ಇಂತಹ ಮಡಿವಾಳಪ್ಪ ಹುಡುಗನಿರುವಾಗ ಓಣಿ ಒಳಗೆ ಆಟ ಆಡ್ತಿದ್ರು. ಆ ಆಟ ಈ ಆಟ ಆಡುವಂಥ ಸಂದರ್ಭದಲ್ಲಿ ಆ ದಿವಸ ಚಿನ್ನದಾಂಡದ ಆಟ. ಚಿನ್ನದಾಂಡದ ಆಟ ಆಡುವಂಥ ಸಂದರ್ಭದಲ್ಲಿ ಆ ಓಣಿಯ ಒಬ್ಬ ಹೆಣ್ಣುಮಗಳು ನೀರಿಗಾಗಿ ಬಾವಿಗೆ ಹೊರಟಿದ್ಲು. ನೀರಿಗಾಗಿ ಬಾವಿಗೆ ಹೊರಟಿದ್ಲು ಮಣ್ಣಿನ ಕೊಡ ತಗೊಂಡು. ಮಣ್ಣಿನ ಕೊಡ, ಆ ಕೊಡದ ನೀರು ಆರೋಗ್ಯಕ್ಕೆ ಭಾಳ ಚಲೋ. ಈಗೆಲ್ಲ ಪ್ಲಾಸ್ಟಿಕ್ ಬಂದ್ಬಿಟ್ಟಿದಾವೆ, ಪ್ಲಾಸ್ಟಿಕ್ ಚರಿಗೆ, ಪ್ಲಾಸ್ಟಿಕ್ ವಾಟೆ, ಪ್ಲಾಸ್ಟಿಕ್ ಕೊಡ. ಮಣ್ಣಿನ ಗಡಿಗೆ, ಮಣ್ಣಿನ ಕೊಡ, ಆ ಕೊಡ ಹೊತ್ತುಕೊಂಡು ನೀರಿಗೆ ಹೋಗಿ ನೀರು ತುಂಬಿಕೊಂಡು ಬರುವಂಥ ಸಂದರ್ಭದಲ್ಲಿ ಹುಡುಗರ ಜೊತೆ ಆಡ್ತಿದ್ನಲ್ಲ ಮಡಿವಾಳ, ಆಟ ಆಡುವಂಥ ಸಂದರ್ಭದಲ್ಲಿ ಆ ಚಿಣಿ ಕೊಡ ಹೊತ್ತುಕೊಂಡು, ನೀರಿನ ಕೊಡ ಹೊತ್ತುಕೊಂಡು ಹೋಗುವಂಥ ಆ ತಾಯಿಯ ನೀರಿನ ಕೊಡಕ್ಕೆ ಬಡೀತದ. ಯಾವಾಗ ಚಿಣಿ ಕೊಡಕ್ಕೆ ಬಡಿತೋ ಕೊಡ ಒಡಿತದ, ನೀರು ಚೆಲ್ತಾವೆ. ಕೊಡ ಹೊತ್ತುಕೊಂಡು ಹೋಗುವಂಥ ತಾಯಿ ಹಿಂಗ ಬೈತಾಳಲ್ಲ, ಹಿಂಗ ಬೈತಾಳಲ್ಲ, ಅಲಾನನ ಹಾಟೆ ಅಂತಾಳೆ. ಇದೇ ಶಬ್ದ ಅಲಾನನ ಹಾಟೆ, ತಂದಿಲ್ಲದ ಈ ಮಗ ನನ್ನ ತುಂಬಿದ ಕೂಡ ಒಡೆದು ಬಿಟ್ಟನಲ್ಲ ಅಂತ ಹಿಂಗನ್ನುವಾಗ ಈ ಶಬ್ದವನ್ನು ಕೇಳಿಸಿಕೊಂಡಿರುವಂತ ಗಂಗವ್ವ ಒಳಗಿದ್ಲಲ್ಲ, ಹೊರಗೆ ಬರೋದ್ರೊಳಗನ ಈ ಹಾಟೆ ಅನ್ನುವಂಥ ಪದವನ್ನ ಶಬ್ದವನ್ನ ಕಿವಿ ಕೇಳಿಸ್ಕೊಂತಾಳೆ. ತಾಳ್ಕೊಳಕ್ಕಾಗಲ್ಲ, ತಡ್ಕೊಳಕ್ಕಾಗಲ್ಲ. ಅವಾಗನೇ ಗಂಗವ್ವ ಹಿಂಗಂತಾಳೆ,
ಹಾಟ ಹಾಟ ಬ್ಯಾಡ, ಹಾಟ ಸಣ್ಣದಲ್ಲ, ಅದು ಬಲು ದೊಡ್ಡದು ತಂಗಿ ತಿಳಿ ತಂಗಿ. ಹಾಟ ಹಾಟ ಬ್ಯಾಡ, ಹಾಟ ಸಣ್ಣದಲ್ಲ, ಅದು ಬಲು ದೊಡ್ಡದು ತಂಗಿ. ಹಾಟಿನಲ್ಲಿ ಜಗನಾಟಿ ಉತ್ಪನ್ನವಾಯಿತು ತಿಳಿ ತಂಗಿ, ಅದು ಬಲು ದೊಡ್ಡದು ತಂಗಿ.
ನಿಜಕ್ಕೂ ಗಂಗವ್ವ ಆಧ್ಯಾತ್ಮ ಜೀವಿಯಾಗಿದ್ದು ಅಷ್ಟೇ ಅಲ್ಲ, ಕವಿಯೂ ಕೂಡ ಆಗಿದ್ದು. ಕವಿತ್ವದಲ್ಲಿ ವಿಧ ವಿಧ ಇದ್ದಾವೆ. ಗಂಗವ್ವ ಎಂಥ ಕವಿ ಅಂತ ಕೇಳಿದ್ರೆ ಆಸು ಕವಿಯಾಗಿದ್ದು. ಆಸು ಕವಿಯ ಲಕ್ಷಣ ಆಗಿಂದಾಗೆ ಪದ್ಯವನ್ನು ರಚಿಸಿ ಸ್ವಯಂ ಪ್ರೇರಣೆಯಿಂದ ಘೋಷಣೆ ಮಾಡೋದು, ಹಾಡೋದು. ಅಂಥ ಒಂದು ಜಾನಪದ ಕಲೆ, ಆಧ್ಯಾತ್ಮದ ಜಾನಪದ ಕಲೆ ಗಂಗವ್ವ ತನ್ನ ಜೀವನದೊಳಗ ಮೈಗೂಡಿಸಿಕೊಂಡಿದ್ದು.
ಈ ಹಾಟೆ ಅನ್ನುವಂಥ ಪದ ಸಣ್ಣದಲ್ಲ, ಅದು ಬಹಳ ದೊಡ್ಡದು. ಅದು ಎಲ್ಲಿತನ ಇರ್ತದ ಅಲ್ಲಿತನ ನಾವು ಈ ಭೂಮಿ ಮೇಲೆ ಇರ್ತೀವಿ. ಅದು ಯಾವಾಗ ಹೋಗ್ತದ ಅವಾಗ ನಮ್ಮನ್ನ ಹೊತ್ತುಕೊಂಡು ಹೋಗ್ತಾರೆ. ಅದು ಇರುತನ ಇರೋದು, ಅದು ಹೋದ ಮೇಲೆ ಇಲ್ಲಿ ಇರುಗುಡಂಗಿಲ್ಲ, ನಮ್ಮನ್ನು ಹೊತ್ತುಕೊಂಡು ಹೋಗಿಬಿಡ್ತಾರೆ. ಅದಕ್ಕೆ ಸಣ್ಣದಲ್ಲ, ಇದು ಬಹಳ ದೊಡ್ಡದು. ಎಲ್ಲಿ ಇರ್ತದೆ ಅದು? ಮಣಿಪುರದಲ್ಲಿ ಇರ್ತದ. ಇದಕ್ಕೆ ಜೀವ ಅಂತ ಕರೀತಾರೆ, ಪ್ರಾಣ ಅಂತ ಕರೀತಾರೆ, ಗಾಳಿ ಅಂತ ಕರೀತಾರೆ. ಇದು ಎಲ್ಲಿವರೆಗೆ ಇರ್ತದ ಅಲ್ಲಿವರೆಗೆ ನಾವು ಇರ್ತೀವಿ. ಇದು ಸಣ್ಣದಲ್ಲ, ಇದು ಬಹಳ ದೊಡ್ಡದು ಅಂತ ಹೇಳ್ತಾರೆ. ಈ ಪ್ರಕಾರ ಹಿಂಗ ಹೇಳಿದರೂ ಕೂಡ ಹುಡುಗ ಮಡಿವಾಳಗ ಹೊಸ ಮಾತು ಸಿಕ್ತು. ಆ ಹೆಣ್ಣು ಮಗಳಿಂದ ಹೊಸ ಮಾತು ತಿಳಿಯಿತು. ಅದು ಯಾವ ಮಾತು ಅಂದ್ರೆ, ತಂದಿಲ್ಲದ ಮಗ, ತಂದೆ ಇಲ್ಲದ ಮಗ ಅನ್ನುವಂತ ಈ ಮಾತ ಆ ಹೆಣ್ಮಗಳಿಂದ ಕೇಳಿಸ್ಕೊಂಡ್ಗಳನೆ ಅವನಿಗೆ ಸುಮ್ ಕೊಡಕ್ಕಾಗಲಿಲ್ಲ. ಹಂಗ ತಾಯಿಗೆ ಗಂಗವ್ವ ಕೇಳ್ತಾನೆ, ಹಿಂಗಂತಾರ ನಮ್ಮ ಅಪ್ಪ ಎಲ್ಲಿ ಅಂತ ಕೇಳ್ತಾನೆ. ತಂದಿಲ್ಲದ ಮಗ, ತಂದಿರ್ಲಾರ್ದೆ ನಾ ಹೆಂಗ್ ಹುಟ್ಟಕ್ಕಾಗ್ತದ, ಎಲ್ಲಾನ ತೋರಿಸುವಂತ ತಾಯಿ ಗಂಟು ಬೀಳ್ತಾನೆ. ಮಗ ಮಡಿವಾಳ ಕೇಳುವಂಗ ಊರವರೆಲ್ಲ ಗಂಗವ್ಗ ಸತಿ ಮೇಲನೋ ಸೊಕ್ಕಿನಿಂದಲೋ ಮತ್ತ ಚುಚ್ಚು ಮಾತಿನಿಂದಲೋ ಮತ್ತ ಮತ್ತ ಕೇಳ್ತಿದ್ರು. ಅಲ್ಲ, ಮೊನ್ನೆ ನಾ ಹೇಳೀನಿ, ಮತ್ತ ಮತ್ತೆ ಕೇಳೋದ್ರಾಗ ಏನದ ಅಂತ ಗಂಗವ್ವ ಪರಿಪರಿಯಾಗಿ ಹೇಳಿದ್ರು ಕೂಡ ಮಗ ಮಡಿವಾಳ ಯಾವಾಗ ಗಂಟು ಬಿಡ್ತಾನೆ ಆ ಮಾತಿಗೆ ಪೂರಕವಾಗಿ ಊರವರೆಲ್ಲ ಮಡಿವಾಳ ಹೆಂಗ್ ಹುಟ್ಟದ, ಹೆಂಗ್ ಹುಟ್ಟದ, ಯಾರಿಂದ ಹುಟ್ಟದ ಮತ್ತ ಮತ್ತ ಪರಿಪರಿಯಾಗಿ ಕೇಳುವಾಗ ಗಂಗವ್ವ ಅಂತಾಳ, ವಾರಕ್ಕೊಮ್ಮೆ ಅಕ್ಕನ ಬಳಗದೊಳಗ ನಾವು ನೀವು ಕೂಡ್ತೀವಿ, ಕೂಡಿದ ಮಂದಾಗ ನಾ ಹೇಳ್ತೀನಿ, ಕೂಡಿದ ಮಂದಾಗ ಹಾಡ್ತೀನಿ ಅಂತಾಳೆ. ಕೂಡಿದ ಮಂದ್ಯಾಗ ನಾ ಹೇಳ್ತೀನಿ, ಕೂಡಿದ ಮಂದ್ಯಾಗ ನಾ ಹಾಡ್ತೀನಿ ಅಂತ ಹಾಡಿಬಿಡ್ತಾಳೆ.
ಮಗನಾದು ಹಡದೇನಲ್ಲ, ಮದುವೆ ಗಂಡ ಮನೆಯಾಗಿಲ್ಲ. ಎಂತಾದು ಜಗವೇ ತಾಯಿ, ಎಂತಾದು ಜಗವೇ ತಾಯಿ, ಜಾಣಿನ ಸುಳ್ಳು ಹೇಳುವುದಿಲ್ಲ. ಎಂತಾದು ಜಗವೇ ತಾಯಿ, ಜಾಣಿನ ಸುಳ್ಳು ಹೇಳೋದಿಲ್ಲ. ಓ, ಓ, ಓ,
ಹುಡುಗ ಮಡಿವಾಳನ ಮ್ಯಾಲ ವಿಷಯ ಗೊತ್ತಾಯಿತು. ಯಾವಾಗ ಗೊತ್ತಾಯಿತೋ ಅವಾಗ ಮಡಿವಾಳನಿಗೆ ಪರಿಣಾಮ ಆಯಿತು. ಎಷ್ಟರ ಮಟ್ಟಿಗೆ ಪರಿಣಾಮ ಆಯಿತು ಅಂದ್ರ, ಈ ಊರಾಗಿರಬಾರದು, ಈ ಬಿದನೂರಿನ ಜನರ ಮಧ್ಯದೊಳಗ ನಾ ಇರಬಾರದು ಅನ್ನುವಷ್ಟರ ಮಟ್ಟಿಗೆ ಪರಿಣಾಮ ಆಯಿತು. ಯಾಕೆ ಪರಿಣಾಮ ಆಯಿತು ಅಂದ್ರೆ, ತಂದಿಲ್ಲದ ಮಗ ಅಂತಂದಿದ್ರಲ್ಲ, ಆ ಮಾತು ಸಾಬೀತಾಯಿತು. ಮಡಿವಾಳನಿಗೆ ಖರೆ ಅನ್ನಿಸ್ತು. ಆ ಖರೆ ಮಾತು ಆ ಊರಾಗ ಇರ್ಲಾರ್ದಂಗಾಯಿತು. ನೀರವ ನನಗಂತೂ ಒಂದು ಕ್ಷಣ ಈ ಊರಾಗ ಬಿದನೂರಾಗ ಇರಾಕ ನನಗಾಗೋದಿಲ್ಲ, ನಾ ಹೋಗ್ತೀನಿ ಅಂತ. ಸಮಯ ಸಂದರ್ಭ ಪರಿಣಾಮ ಆಯಿತು ಅಂದ್ರೆ ಪರಿವರ್ತನೆಗೆ ಹಾದಿಯಾಗ್ತದೆ. ಸಮಯ ಸಂದರ್ಭ ಪರಿಣಾಮ ಆಯಿತು ಅಂದ್ರೆ ಪರಿವರ್ತನೆಗೆ ಹಾದಿ ಆಗ್ತದೆ. ಒಬ್ಬ ಬ್ಯಾರಿಸ್ಟರ್ ಪ್ಯಾಂಟ, ಶೂಟ, ಕೋಟ, ಹ್ಯಾಟ, ಬೂಟ ಹೈಕೊಂಡು ಮನೆಯಿಂದ ಕಚೇರಿಗೆ ಹೊರಟಿದ್ದ. ಕಲಿತ ಒಬ್ಬ ದೊಡ್ಡ ಮನುಷ್ಯ ದಿನ ಹೋಗುವಂಗ ಹೋಗ್ತಿದ್ದ. ಒಂದ್ ದಿವಸ ಹೋಗುವ ಸಂದರ್ಭದಲ್ಲಿ ಹಾದಿಯ ಬಳಿಯಲ್ಲಿ ಒಂದು ಪ್ರಸಂಗ ಕಂಡ. ನಡ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ನೀರು ಹರಿತಿದ್ದು. ಆ ಹರಿಯುವ ನೀರಿನ ಮಧ್ಯದಲ್ಲಿ ಒಬ್ಬ ಅಜ್ಜಿ ಆಯಿ ಜಳಕ ಮಾಡ್ತಿದ್ಲು, ಮೈ ತಕ್ಕೊಂತಿದ್ಲು. ಹೆಂಗ್ ತಕ್ಕೊಂತಿದ್ಲು ಮೈ ಅಂದ್ರೆ, ಅರ್ಧ ಸಿರಿ ಉಟ್ಕೊಂಡಿದ್ದಾಳೆ, ಅರ್ಧ ಸಿರಿ ಒಣಾಕಿದ್ದಾಳೆ. ಈ ಪ್ರಸಂಗವನ್ನ, ಈ ದೃಶ್ಯವನ್ನ ನೋಡ್ತಾನೆ ಯಾರು? ಬ್ಯಾರಿಸ್ಟರ್. ನೋಡಿ ಮುಂದೆ ಹೋಗಲಿಲ್ಲ, ನೋಡಿ ಆ ಬ್ಯಾರಿಸ್ಟರ್ ಮುಂದೆ ಹೋಗಲಿಲ್ಲ, ಕ್ಷಣ ನಿಂತ ಅಲ್ಲಿ. ಪರಿಣಾಮ ಆಯ್ತು. ಆ ನೋಟ ಏನಿದೆಯಲ್ಲ ಬ್ಯಾರಿಸ್ಟರ್ ಮ್ಯಾಲ ಪರಿಣಾಮ ಆಯಿತು. ಕಚೇರಿಗೆ ಹೋಗೋದನ್ನು ಬಿಟ್ಟು ಮರಳಿ ಮನೆಗೆ ಬಂದ. ತಾ ಉಟ್ಟ ಪ್ಯಾಂಟ, ಶೂಟ, ಕೋಟ, ಹ್ಯಾಟ, ಬೂಟ ಎಲ್ಲ ಬಿಚ್ಚಿ ಹಾಕ ಒಂದು ಮೊಂಡ ಪಂಜಿಯನ್ನು ಉಡ್ತಾನೆ. ಅವನೇ ಮುಂದೆ ಮಹಾತ್ಮ ಗಾಂಧಿ ಆಗ್ತಾನೆ.
ಒಂದು ಮಾತು, ಒಂದು ಪ್ರಸಂಗ, ಒಂದು ದೃಶ್ಯ ಎಷ್ಟು ಪರಿಣಾಮ ಮಾಡ್ತದ. ಹಾಲಯ್ಯ ದಿನದ ಕಾಯಕ, ಹಿರಿಯರು ಮಾಡಿಕೊಟ್ಟ ಕಾಯಕ, ದಿನ ಜೋಳಿಗೆ ಗಂಟಿ ತಗೊಂಡು ಮನೆ ಮನೆಗೆ ಹೋಗೋದು. ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಚೋಯಿಸರ ಹರಳಳ್ಳಿ ಸಾಲಿ ಮಠ, ಆ ಮನೆತನದವರು ಮಾಡಿಕೊಂಡು ಬಂದಾಗ ಜೋಳಿಗೆ ಗಂಟಿ ತಗೊಂಡು ಮುಂಜಾನೆ ಹೋಗೋದು. ಈಗನೂ ಇಲ್ಲಿಯ ಜಂಗಮರು ಮನೆಗೆ ಬರ್ಬೋದು, ನಿಮ್ಮ ನಿಮ್ಮ ಮನೆಗೆ. ಧರ್ಮ ಉಳಿಬೇಕು, ಬೆಳಿಬೇಕು, ಹಚ್ಚು ಹಸರಾಗಿರಬೇಕು ಅನ್ನುವ ದೃಷ್ಟಿಯಿಂದ ನಮ್ಮ ಹಿರಿಯರು ಈ ಕಾಯಕದ ಪದ್ಧತಿಯನ್ನ ಜಾರಿಗೆ ತಂದರು. ಮುಂಜಾನೆ ಬರಿಗೆ ಜೋಳಿಗೆ ಅಲ್ಲ, ಒಂದು ಕೈಯಾಗ ಜೋಳಿಗೆ, ಒಂದು ಕೈಯಾಗ ಗಂಟಿ, ಅದು ಬಾರಿಸ್ಕೊಂತಾನೆ ಬರಬೇಕು. ನಮ್ಮಲ್ಲಿ ಎಂಥ ಸತ್ಪರಂಪರೆ ಅಂದ್ರೆ ದೇವರನ್ನ ಯಾರೂ ನೋಡಿಲ್ಲ, ಯಾರೂ ಕಂಡಿಲ್ಲ, ಯಾರೂ ದೇವರ ಜೊತೆ ಮಾತಾಡಿಲ್ಲ. ಏ ತಮ್ಮೆ ಸುಮ್ ಕೂಡ್ರಪ್ಪ, ಏ ಆಡ್ಬೇಡ, ಕೂಡ್, ಸುಮ್ ಕೂಡ್. ದೇವರನ್ನ ಯಾರೂ ಕಂಡಿಲ್ಲ, ನೋಡಿಲ್ಲ, ಮಾತಾಡಿಲ್ಲ. ನಿತ್ಯ ಮಾತಾಡಬೇಕು ದೇವರ ಜೊತೆ, ನಿತ್ಯ ದೇವರನ್ನ ಕಾಣಬೇಕು, ದೇವರನ್ನ ಕೂಡಬೇಕು ಅನ್ನೋ ಸದ್ಭಾವನೆ ಇಟ್ಟುಕೊಂಡು ನಮ್ಮ ಶರಣರು ಎಲ್ಲಿ ಕಾಣಬೇಕು ದೇವರನ್ನಂದ್ರೆ, ಜಂಗಮವೇ ಜಗದ್ಭರಿತನು ನೋಡ, ಜಂಗಮವೇ ಜಗದೀಶ್ವರನು ನೋಡ. ಜಂಗಮ ಜನನ ಮರಣ ವಿರಹಿತನಾದ ಬಳಿಕ ಒಬ್ಬ ಜಂಗಮನ ದರ್ಶನವಾದರೆ ಒಂದು ಕೋಟಿ ಲಿಂಗ ದರ್ಶನವಾದಂತೆ. ಪ್ರಭಾತೆ ಜಂಗಮನ್ ದೃಷ್ಟ್ವಾ ಕೋಟಿ ಲಿಂಗಂತು ದರ್ಶನಂ, ಲಲಾಟೆ ಚರಣ ಮಧ್ಯೇತು ಕೋಟಿ ಕರ್ಮ ವಿನಶ್ಯತಿ. ಮುಂಜಾನೆ ಒಬ್ಬ ಜಂಗಮನ ದರ್ಶನ ಆದರೆ ಕೋಟಿ ಕೋಟಿ ಪಾಪಗಳು ದೂರ ಆಗ್ತಾವಂತ. ಜಂಗಮನ ಮುಖದಲ್ಲಿ, ಜಂಗಮನ ಪಾದದಲ್ಲಿ ದೇವರನ್ನ ಕಾಣಬೇಕು ಅನ್ನುವಂಥ ಷಣ್ಮುಖ ಶಿವಯೋಗಿಗಳ ಈ ವಚನ ಜಾರಿಗೆ ತಂದ್ರು. ಯಾವ ಮೂಲಕ ಅಂದ್ರೆ ಕಾಯಕದ ಮೂಲಕ. ಗಂಟಿ ಬಾರಿಸ್ಕೊಂತ ಯಾಕೆ ಬರ್ತಾರಂದ್ರ ಅವರು ಬರೋದ್ರೊಳಗನೆ ನೀವು ಎದ್ದಿರ್ಬೇಕು. ನಮ್ಮ ಮನೆಗೆ ಜಂಗಮ ಮೂರ್ತಿ ಬರ್ತಾನೆ ಅಂತಂದ್ರೆ ನೀವೆಲ್ಲ ಎದ್ದಿರಬೇಕು, ಎದ್ದು ಮನೆಯನ್ನು ಸ್ವಚ್ಛಗೊಳಿಸಿರ್ಬೇಕು, ನೀವು ಜಳಕ ಮಾಡಿರ್ಬೇಕು, ಲಿಂಗ ಪೂಜಾ ಪೂರೈಸಿರ್ಬೇಕು, ಹಣೆ ಮೇಲೆ ವಿಭೂತಿಯನ್ನು ಹಚ್ಕೊಂಡಿರ್ಬೇಕು. ಜಂಗಮನ ಬರುವಿಗಾಗಿ ನೀವೆಲ್ಲ ಕಾತುರದಿಂದ ಕಾಯಬೇಕು. ಅದು ನಿಮ್ಗೆ ಗೊತ್ತಾಗಬೇಕಲ್ಲ, ಬರೋದು ಗೊತ್ತಾಗೋ ಸಲುವಾಗಿನೇ ಗಂಟಿ ಬಾರಿಸುವಂತ ಬರೋದು. ಆ ಸಪ್ಪಳಕ್ಕೆ ನಿಮ್ಗೆಲ್ಲ ಗೊತ್ತು, ಏ ಆ ಮನೆಗೆ ಬಂದಾರ, ಇನ್ನು ನಮ್ಮ ಮನೆಗೆ ಬರ್ತಾರ, ಬರೋದ್ರೊಳಗ ನೀವು ತಯಾರಿಯೊಳಗೆ.
ಮುಂಜಾನೆ ಮಧ್ಯಾಹ್ನದಾಗ ಬರಬೇಕು, ಹೊತ್ತು ಮುಣಿಗೆ ಬರಬೇಕು, ಇಲ್ಲ ಮುಂಜಾನೆ. ಯಾಕಂದ್ರೆ ಸುಪ್ರಭಾತ ಸಮಯದೊಳಗ ದೇವಾನುದೇವತೆಗಳು ಅಡ್ಡಾಡ್ತಾರಂತ. ದೇವಾನುದೇವತೆಗೊಳಗ ಬ್ರಾಹ್ಮಿ ಮುಹೂರ್ತದಲ್ಲಿ ಮುಂಜಾನೆ ನಿಮ್ಮ ಮನೆ ಅಂಗಳ ಕಸ ಹೊಡೆದು ನೀರು ಸಿಂಪಡಿಸಿ ಸಗಣಿಯಿಂದ ಸಾರಿಸಿ ರಂಗೋಲಿ ಹಾಕುವಂತ ಸಂದರ್ಭದಲ್ಲಿ ಆ ಸುಪ್ರಭಾತದ ಸಮಯದಲ್ಲಿ ದೇವಾನುದೇವತೆಗಳು ಅಡ್ಡಾಡುವಾಗ ಈ ಮನೆ ಸ್ವಚ್ಛದ, ಈ ಮನೆ ಅಂಗಳ ಬಹಳ ಸ್ವಚ್ಛದ, ಈ ಮನ್ಯಾಗ ಹೋಗ್ಬೇಕು, ಈ ಮನೆ ಪ್ರವೇಶ ಮಾಡಬೇಕು. ಅವ್ರು ಅಡ್ಡಾಡುವಾಗ ನಿಮ್ಮ ಮನೆ ಬಾಕಲು ಹಾಕಿತ್ತು, ನೀವು ಕೌದ್ಯಾಗಿದ್ರಿ ಅಂತ ನಿಮ್ಮ ಕಡೆ ಹೊಳ್ಳಿ ನೋಡಂಗಿಲ್ಲ. ನಸುಕಿನ 4 ಗಂಟೆಯಿಂದ 6 ಗಂಟೆ ಒಳಗಾಗಿರುವಂತಹ ಸಮಯಕ್ಕ ಬ್ರಾಹ್ಮಿ ಮುಹೂರ್ತ ಅಂತ ಕರೀತಾರೆ. ಬ್ರಾಹ್ಮಿ ಮುಹೂರ್ತ ಅವಾಗನೇ ಹೇಳೋದು ಮನೆ ಕೆಲಸ ಹೆಣ್ಮಕ್ಕಳು, ಹೊಲದ ಕೆಲಸ ಗಂಡ್ಮಕ್ಕಳು, ಎತ್ತುಗಳು ಮುಂದೆ ಮಾಡ್ಕೊಂಡು. ಈ ಮುಂಜಾನೆ 9 ಗಂಟೆಗೆ ಎತ್ತುಗಳು ಎಲ್ಲಿ ಬಂದು ನಿಂದಿರ್ತಾವ ಅಂದ್ರೆ ಹೋಟೆಲ್ ಮುಂದೆ ಬಂದು ನಿಂತಿರ್ತಾವ. ಹೋಟೆಲ್ ಮುಂದೆ ಹೊಲಕ್ಕೆ ಹೋಗಂಗಿಲ್ಲ ಅವು, ಹೊಲಕ್ಕೆ ಹೋಗಂಗಿಲ್ಲ ಹೋಟೆಲ್ ಮುಂದೆ. ಯಾಕಂದ್ರ ಅವನ ಮಾಲಕ್ ಹೋಟೆಲ್ದಾಗ ಇರ್ತಾನ, ಅವನಿಗೆ ಕರ್ಕೊಂಡು ಹೋಗಕ್ಕೆ ಅವು. ಜಂಗಮ ಅಂದ್ರೆ ಭಗವಂತನ ಪ್ರತಿರೂಪ ಅಂತ ಭಾವಿಸಿ ನಿಮ್ಮೆಲ್ಲರ ದರ್ಶನಕ್ಕ. ಮತ್ತು ಅವ್ರು ಈ ಕೆಲಸ ಕೂಲಿ ಕೆಲಸ ಜಂಗಮರು ಮಾಡ್ತಾರ ಅಂದ್ರ ಪಗಾರ ಬೇಕಲ್ರಿ. ಮನೆ ಮನೆಗೆ ಬಂದು ನಿಮ್ಗೆಲ್ಲ ದರ್ಶನ ಕೊಡ್ತಾರ ಅಂದ್ರ ಪಗಾರ ಬೇಕಲ್ಲ. ಪಗಾರ ಯಾವುದು ಅಂದ್ರೆ ನೀವು ನೀಡುವ ಹಿಡಿಹಿಟ್ಟು. ಎಂಥ ಪದ್ಧತಿ, ಎಂಥ ಪರಂಪರೆ. ಎಲ್ಲ ಹೋಗಾಕತ್ತು, ಎಲ್ಲ ಹೋಗಾಕತ್ತು. ನೀವು ಹಿಟ್ಟು ನೀಡೋದು ಹೆಂಗೆ ನೀಡ್ತಿರ್? ರೊಟ್ಟಿ ಮಾಡ್ತಿರ್ತೀರಿ, ಅದೇ ಹಸಿ ಕೈಯಲ್ಲೇ ನೀಡ್ದಂಗೆ ಆಗಿರ್ಬೇಕು, ಹಿಟ್ಟು ಜೋಳಿಗೆ ಒಳಗೆ ಬಿದ್ದಿರಬಾರ್ದು. ಹಿಂಗೆ ನೀಡೋದು ಹಸಿಗೈ ತುಂಬ ಕಾಣ್ಬೇಕು, ಕಣ್ ತುಂಬ. ಅವ 500 ಹಿಗ್ಗು ಪಡ್ತ, ಎಷ್ಟು ಹಿಡಿ ತುಂಬ ತಂದಾಳ ಅಂತ ಜೋಳಿಗೆ ಹಾಕಿದ್ರ ಹಿಟ್ಟು ಕೈಯಾಗೆ. ಎಂಥ ಕಾಯಕ ಇದು. ನೀವು ಇನ್ನೂ ಮಲ್ಕೊಂಡಿದ್ರಿ, ಮನ್ಯಾಗ ಮಲ್ಕೊಂಡಿದ್ರಿ ಅಂದ್ರೆ ಮುಂದಿನ ಮನೆಗೆ ಹೋಗಂಗಿಲ್ಲ ಅವ. ಜೋಳಿಗೆ ಗಂಟಿ ಅಲ್ಲಿ ಇಡಬೇಕು. ಮತ್ತೊಂದು ಕಾಯಕ ಅದು ಯಾವುದು ಅಂದ್ರೆ ಪ್ರತಿಯೊಂದು ಮನೆಯೊಳಗ ನಡುಗಂಬ ಅಂತ ಇರ್ತಿದ್ದು. ಈಗೆಲ್ಲ RCC ಬಂದು ಎಲ್ಲ ಹೋದವು ಅವು. ನಡುಗಂಬ ಆ ಕಂಬಕ್ಕೆ ಹಿಂಗೆ ತೆಕ್ಕಿ ಬಡಿಯೋದು. ಎಷ್ಟೊತ್ತನ ನಿಂದಿರ್ತೀರಿ, ನಿಂತು ತೆಕ್ಕಿ ಬಿಡ್ಕೊಂಡು ನಾವು ಹೇಳಂಗಿಲ್ಲ ಅಂತ ತಿಳ್ಕೊಂಡು ಕೆಲವು ಕೊಟ್ಟು ಭಕ್ತರಿರ್ತಾರೆ. ಅವ್ರ ಮನಸ್ಸು ತಣ್ಣಗೆ ಮಾಡ್ಬೇಕಲ್ಲ, ತಿಳಿ ಮಾಡ್ಬೇಕಲ್ಲ, ಪಕ್ವ ಮಾಡ್ಬೇಕಲ್ಲ. ಅದಕ್ಕೂ ಮಣಿಲಿಲ್ಲ ಅಂತಂದ್ರೆ ಅವ್ರು ಏನು ಮಾಡಬೇಕು? ಮುಳ್ಳಾವಿಗೆ ಕಾಯಕ ಶುರು ಮಾಡಬೇಕು. ಮುಳ್ಳಾವಿಗೆ ಕಾಯಕ ಜಾತ್ರೆಯಾಗ ಸಂತ್ಯಾಗ ಬಂದವ ನೋಡ್ರಿ, 100 ರೂಪಾಯಿ ಕೊಡತನ ಎಳೆಯಂಗಿಲ್ಲ, 500 ಕೊಡತನ ಎಳೆಯಂಗಿಲ್ಲ. ಇವೆಲ್ಲ ಯಾಕೆ ಮಾಡ್ಯಾರ ನಮ್ಮ ಹಿರಿಯರು ಅಂದ್ರ ಇದ್ರ ಸಲುವಾಗಿ. ಧರ್ಮ ಉಳಿಬೇಕು, ಧರ್ಮ ಬೆಳಿಬೇಕು, ಅಷ್ಟಾವರ್ಣ ಸಂಪನ್ನರಾಗಿ ಸದಾಚಾರಿಗಳಾಗಿ ಊರೊಳಗೆ ಬದುಕು ಮಾಡಬೇಕು ಅನ್ನುವಂಥ ಪದ್ಧತಿ ನಮ್ಮ ಹಿರಿಯರು ಜಂಗಮರನ್ನ ದೇವರೂಪಾದಿಯಲ್ಲಿ ಕಂಡುಕೊಂಡು.
ದೇವರೂಪದಲ್ಲಿ ಕಂಡುಕೊಂಡ್ರು. ಇದನ್ನ ಅರಿಯದ ತಿಳಿಯದ ಜನ ಏನೇನೋ ಮಾತನಾಡುವಾಗ ಪರಿಣಾಮ ಹಾಲಯ್ಯನ ಮ್ಯಾಲ ಬಹಳ ಪರಿಣಾಮ. ಈ ಹಿಟ್ಟಿನ ಕಾಯಕ್ಕೆ ಹೋಗುವಂತ ಸಂದರ್ಭದಲ್ಲಿ ಒಂದು ಮನೆಯೊಳಗೆ ಹೋಗ್ತಿದ್ದ. ಕಟ್ಟಿ ಮೇಲೆ ಒಬ್ಬ ಯಜಮಾನ ಮನುಷ್ಯ ಮುದುಕ ಕುತ್ಕೊಂಡಿದ್ದ. ಮುತ್ತೆ ಏನು ಅನ್ಬೇಕು ಅಂದ್ರ, ದೇವರು ರಟ್ಟ್ಯಾಗ ಶಕ್ತಿ ಕೊಟ್ಟಾನ, ದುಡುದು ಉಣೋದು ಬಿಟ್ಟು ಇದ್ಯಾವ ಹೇಳೇನಪ್ಪ ಅಂದು. ಆ ಹುಡುಗ ಹಾಲಯ್ಯಗ ಈ ಮಾತು ಪರಿಣಾಮ ಆಯ್ತು. ಈ ಮಾತು ಬಹಳ ಪರಿಣಾಮ ಆಯ್ತು. ಆ ಮನ್ಯಾಗ ಹೋಗ್ಬೇಕಂತ ಏನು ಕಾಲಿಟ್ಟಿದ್ನಲ್ಲ, ಹಂಗ ಹಿಂದಕ್ಕೆ ತಗೊಂಡ. ಮನೆಗೆ ಹೋಗ್ಲಿಲ್ಲ. ಅವ್ರ ಅವನ ಊರ ಮುಂದೆ ಲಿಂಗದಳ್ಳಿ, ಆ ಊರಿಗೆ ಹೋಗುವಂತ ಸಂದರ್ಭದಲ್ಲಿ ಹಳದಾಗ ಬಟ್ಟಿ ತೊಳ್ಕೊಂಡು ಊರಾನ್ ಹೆಣ್ಮಕ್ಳು ಹೋಗುವಾಗ ಜೋಡ್ಗಿ ಗಂಟಿ ಅವ್ರ ಕೈಯಾಗ ಕೊಟ್ಟು ಬಿಡ್ತಾನ, ನಮ್ಮ ಮನೆಗೆ ಮುಟ್ಟಿಸ್ರಿ ಅದು. ದೇವರು ರಟ್ಟ್ಯಾಗ ಶಕ್ತಿ ಕೊಟ್ಟನ, ದುಡಿದು ಉಣೋದು ಬಿಟ್ಟು ಇದು ಯಾವ ಹೇಳ ನನ್ನ ಮಾತು ಪರಿಣಾಮ ಮಾಡಿಕೊಂಡು ಮನೆಗೆ ಹೋಗದನೆ ತನ್ನ ತಾಯಿ ಊರಿಗೆ ಹೋಗಿ ಅಲ್ಲಿ ಸಾಲಿ ಕಲಿತು ಶಾಣೆಯಾಗಿ. ಆ ಮಾತು ಎಲ್ಲಿವರೆಗೆ ಪರಿಣಾಮ ಆಗ್ತದಂದ್ರೆ, ಅವರೇ ಮುಂದೆ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳಾಗ್ತಾರೆ. ಅಖಿಲ ಭಾರತ ವೀರಶೈವ ಮಹಾಸಭೆ ಸ್ಥಾಪನೆ ಮಾಡ್ತಾರೆ. ಇಂಥ ಸ್ವಾಮಿಗಳನ್ನು ತಯಾರು ಮಾಡುವಂಥ ಶಿವಯೋಗ ಮಂದಿರ ಸ್ಥಾಪನೆ ಮಾಡ್ತಾರೆ. ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳನ್ನ, ಪುಟ್ಟರಾಜ ಗವಾಯಿಗಳನ್ನ, ಇಂಥ ಸಾವಿರ ಸಾವಿರ ಸಂಖ್ಯೆಯ ಕಲಾವಿದರನ್ನ ತಯಾರು ಮಾಡಿರುವಂಥ ಪುಣ್ಯಾತ್ಮ ಯಾರು ಅಂತ ಕೇಳಿದ್ರೆ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳು. ಆ ಮುದುಕ ಅವತ್ತು ಕಟ್ಟಿ ಮೇಲೆ ಕೂತ್ಕೊಂಡು ರಟ್ಟ್ಯಾಗ ಶಕ್ತಿ ಇಲ್ಲ ದುಡಿದು ಉಣೋದು ಬಿಟ್ಟು ಅನ್ನೋ ಮಾತು ಪರಿಣಾಮ ಆಗದೆ ಹೋದರೆ ಇವತ್ತು ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳಾಗಿ ಕಂಗೊಳಿಸ್ತಿದ್ದಿಲ್ಲ. ಅದರ ಅರ್ಥ ಪರಿಣಾಮ ಒಮ್ಮೆಮ್ಮೆ ಪರಿವರ್ತನೆ ಮಾಡ್ತದೆ, ಪರಿವರ್ತನೆ ಮಾಡ್ತದೆ. ರಂಗ ಕಲಾವಿದರಲ್ಲಿಯೇ ಏಣಗಿ ಬಾಳಪ್ಪ ಅಂತ ಆಗಿ ಹೋಗ್ತಾನೆ. ಸುಮ್ ನೆನಪಂದ ನಾ ಹೇಳ್ತೀನಿ, ಏಣಗಿ ಬಾಳಪ್ಪ. ಏಣಗಿ ಬಾಳಪ್ಪ ಅಂದ್ರೆ ರಾಜ್ಕುಮಾರ್ನ ಹೆಸರು, ನಟ ಸಾರ್ವಭೌಮ ಅಂತ ಏನು ಪಡ್ಕೊಂಡಿದ್ದಾನೆ. ಅವನಕ್ಕಿಂತ ಮಿಗಿಲಾದ ನಟ, ನಾಟಕ ಮಾಡುವುದರಲ್ಲಿ ಬಹಳ ಪ್ರಸಿದ್ಧ. ಅವ್ರ ನಾಟಕ ಕಂಪನಿ ಬೆಳಗಾವಿ ಜಿಲ್ಲೆ ಬೈಲೊಂಗಲಕ್ಕೆ ಬಂದಿತ್ತು, ಬಸವೇಶ್ವರ ನಾಟಕ. ಒಂದು 6-7 ತಿಂಗಳ ನಾಟಕ ಅಲ್ಲಿ ಓಡ್ತದ, ನಡೀತದ, ಪ್ರದರ್ಶನಗೊಳ್ತದ. ಎಣಿಗೆ ಬಾಳಪ್ಪನವರೇ ಬಸವೇಶ್ವರ ಪಾತ್ರ ಮಾಡೋರು. ಬಸವೇಶ್ವರ ಪಾತ್ರ ಮಾಡೋರು ಸಾಕ್ಷಾತ್ ಬಸವಣ್ಣ ಅಂತ ಊರು ಜನ ಭಾವಿಸಿದ್ರು. ಊರು ಜನ ಅವನ ಬಗ್ಗೆ ಅಷ್ಟು ಗೌರವ. ಹೊಂಟ ಅಂದ್ರೆ ಬಸವಣ್ಣವ್ರು ಹೊಂಟ್ರು ಅಂತ ಕೈ ಮುಗಿಬೇಕು. ನಾಟಕದಲ್ಲಿ ಪಾತ್ರ ಖರೆ, ಆ ಆ ಥರ ಪಾತ್ರ ಮಾಡ್ತಿದ್ರು. ಆ ಎಣಿಗೆ ಬಾಳಪ್ಪ ಒಂದ್ ದಿವಸ ಬೈಲಹೊಂಗಲದೊಳಗ ಬಸ್ ಸ್ಟ್ಯಾಂಡ್ದಲ್ಲಿರುವಂತ ಒಂದು ಹೋಟೆಲ್ದೊಳಗ ಚಹಾ ಕುಡಿಯಾಕತ್ತಿದ್.
ನಾ ಯಾಕೆ ಇಲ್ಲಿ ಮಾತು ಹೇಳ್ತೀನಿ ಅಂದ್ರೆ, ಸಾಮಾನ್ಯ ಪ್ರಸಂಗದಲ್ಲಿ ಒಂದೊಂದು ಮಾತು ಎಷ್ಟು ಪರಿಣಾಮ ಆಗ್ತದಂತ. ಚಹಾ ಕುಡಿಯುವಂಥ ಸಂದರ್ಭದಲ್ಲಿ ಹುಡುಗರು ನೋಡಿದ್ರು, ಹಿಂದಿನ ದಿವಸ ಮುಂದಿನ ದಿವಸ ನಾಟಕ ನೋಡಿದ್ರು ಅವರು. ಏ ಬಸವಣ್ಣ ಚಹಾ ಕುಡಿಯಕತ್ತೆ ಅನ್ನಕತ್ರ ಅವ್ರು. ಅಲ್ಲಿ ಬಸವಣ್ಣ ಚಹಾ ಕುಡಿಯಕತ್ತೆ ನೋಡಿ, ಚಹಾ ಕುಡಿಯಕತ್ತೇನಂತ ಅನ್ನಕತ್ರು. ಆ ಮಾತ ಹುಡುಗರ ಮಾತು ಕೇಳಿಸ್ಕೊಂಡ ಯಾರು? ಎಣಗಿ ಬಾಳಪ್ಪ ಕಲಾವಿದ ಕೇಳಿಸ್ಕೊಂಡು ಹಿಂಗ ಅನಸ್ತಲ್ಲ, ಜೀವಕ್ಕೆ ಛೀ ಅಂದ, ಜೀವಕ್ಕೆ ತನ್ನ ಜೀವಕ್ಕೆ ಛೀ ಅಂದ. ನಾಟಕದೊಳಗೆ ಬಸವಣ್ಣ ಪಾತ್ರ ಮಾಡಿ ನೋಡಿರುವಂಥ ಮಕ್ಕಳು ಬಸವಣ್ಣ ಚಹಾ ಕುಡಿಯಕತ್ತೇನಂದ್ರ ಬಸವಣ್ಣಗ ಚಹಾ ಕುಡಿಯುವಂಥ ಶಬ್ದ ನಾ ಹೊರಸ್ನಲ್ಲಪ್ಪ, ಇನ್ ಮ್ಯಾಲ ಚಹಾ ಕುಡಿಯೋದೇ ಬೇಡ ಅಂತ ತಿಳ್ಕೊಂಡು ಅವತ್ತು ಹೋಟೆಲ್ಗೆ ಹೋಗೋದು ಬಿಟ್ಟವ. ಸಾಯುತನನು ಅಪ್ಪಿತಪ್ಪಿ ಚಹಾ ಕುಡಿಲಿಲ್ಲ, ಹೋಟೆಲ್ ಕುಡಿ. ಹೇಳುವ ಉದ್ದೇಶ ಒಂದೊಂದು ಪ್ರಸಂಗದಲ್ಲಿ ನಡೆದ ಘಟನಾ ಪರಿಣಾಮ ಮಾಡ್ತದ, ಪರಿಣಾಮ ಮಾಡ್ತದ. ಈ ಮಾತು ಮಡಿವಾಳನಿಗೆ ಪರಿಣಾಮ ಮಾಡ್ತದ. ತಂದಿಲ್ಲದ ಮಗ ಅನ್ನುವಂಥ ಪರಿಣಾಮ ಬಿದನೂರಾಗಿ ಇನ್ನು ಮ್ಯಾಗ ಇರಬಾರ್ದು ಅಂತ ತಿಳ್ಕೊಂಡು ಬಿದನೂರಿನಿಂದ ಹೊರಡ್ತಾನೆ. ಎಲ್ಲಿಗೆ ಹೋಗ್ತೇಪ್ಪ ಅಂತ ಕೇಳಿದಾಗ, ಎಲ್ಲಿಗೆ ಹೋಗ್ತೇಪ್ಪ ಅಂತ ತಾಯಿ ಕೇಳುವಾಗ, ನಾ ಎಲ್ಲಿಗೆ ಹೋಗಲಿ, ಗುಡ್ಡಕ್ಕೆ ಹೋಗ್ತೀನಿ, ಮಹಂತನ ಗುಡ್ಡಕ್ಕೆ, ಅಲ್ಲೇ ಸಮೀಪದಲ್ಲಿರುವ ಗುಡ್ಡಕ್ಕೆ ಹೋಗ್ತೀನಿ ಅಂದಾಗ ತಾಯಿ ಒಂದು ಮಾತು ಹೇಳ್ತಾಳೆ. ಅದು ಯಾವ ಮಾತು ಅಂದ್ರ, ಈಗ ಹೋಗಾಗ ಹುಡುಗನಾಗಿ ಹೋಗಾಕತ್ತಿ, ಮಡಿವಾಳನಾಗಿ ಹೋಗಾಕತ್ತಿ, ಮತ್ತೆ ಮರಳಿ ಬರಬೇಕಾದ್ರ ಮಡಿವಾಳನಾಗಿ ಬರಬೇಡ, ಮಡಿವಾಳ ಶಿವಯೋಗಿಯಾಗಿ ಬರಬೇಕು ಅಂದಾಗ ತಾಯಿಯ ಮಾತು ಮತ್ತೆ ಪರಿಣಾಮ ಮಾಡಿಕೊಂಡು ಹೆಂಗ ಭ್ರಾಂತಿ ನೀಗತಿ, ನೀ ಹೆಂಗ ಮಹಂತನಾಗತಿ ಅಂತ ತನ್ನ ಜೀವಕ್ಕ ತಾ ಹೇಳ್ಕೊಂಡು ಆ ಬಿದನೂರಿನಿಂದ ಗುಡ್ಡದ ಕಡೆ ಹಾಡ್ಕೊಂತ ಹೋಗ್ತಾನೆ.
ವೇದಶಾಸ್ತ್ರ ಪುರಾಣೋಕ್ತಿ ಓದಿ ಹೇಳಿದರ್ಯಾಂಗ ಮುಕ್ತಿ. ವೇದಶಾಸ್ತ್ರ ಪುರಾಣಾಗಮ ಆದರಾದಿ ಅಗದೆನಾದಿ. ವೇದಶಾಸ್ತ್ರ ಪುರಾಣಾಗಮ ಆದರಾದಿ ಅಗದೆನಾದಿ. ವೇದಶಾಸ್ತ್ರ ಪುರಾಣಾಗಮ ಆದರಾದಿ ಅಗದೆನಾದಿ. ಆದರಾದಿ ಅಗದೆನಾದಿ. ಹ್ಯಾಂಗ ಭ್ರಾಂತಿ ನೀಗುತಿ ನೀ ಹ್ಯಾಂಗ ಮಹಂತನಾಗತಿ. ಹ್ಯಾಂಗ ಭ್ರಾಂತಿ ನೀಗುತಿ ನೀ ಹ್ಯಾಂಗ ಮಹಂತನಾಗತಿ. ಹಾಂಗ ಹಿಂಗ ಹೊತ್ತುಗಳೆದು ಹಿಂಗೆ ನೀ ಸತ್ತೋಗುತಿ. ಹಾಂಗ ಹಿಂಗ ಹೊತ್ತುಗಳೆದು ಹಿಂಗೆ ನೀ ಸತ್ತೋಗುತಿ. ಭಕುತಿಲಿಂದ ಶಕ್ತಿ ಎಂಬ ಕುಹಕ ನೀತಿ ಕೇಳಬಾರದು. ಶಕುತಿಯಾತ್ಮನ ತತ್ಮನರಿಯದ ಭಕ್ತಿಯಾರ್ದು ಮುಕ್ತಿಯಾರ್ದು.
ಶಕೃತಿಯಾತ್ಮನ ಸ್ವಾತ್ಮನರಿಯದ ಭಕ್ತಿಯಾರ್ದು ಮುಕ್ತಿಯಾರ್ದು, ಭಕ್ತಿಯಾರ್ದು ಮುಕ್ತಿಯಾರ್ದು, ಹ್ಯಾಂಗ ಭ್ರಾಂತಿ ನೀಗುತಿ ನಿಹ್ಯಾಂಗ ಮಹಂತನಾಗತಿ. ಆಂಗ ಹಿಂಗ ಹೊತ್ತು ಕಳೆದು ಹಿಂಗೆ ನೀ ಸತ್ತೋಗತಿ. ಶಿವ ಶಿವೆಂಬ ಮಂತ್ರ ಸ್ಮರಣೆ ಭವ ಭವಾಬ್ಧಿ ದಾಟು ತರುಣಿ. ಶಿವ ಶಿವೆಂಬ ಮಂತ್ರ ಸ್ಮರಣೆ ಭವ ಭವಾಬ್ಧಿ ದಾಟು ತರುಣಿ. ಶಿವನ ನೆನೆವ ನೆವನ ಕಳ್ಳ ಅವನಿಗ್ಯಾಕೋ ಮಹಂತ ಸಲ್ಲ. ಶಿವನ ನೆನೆವ ನೆವನ ಕಳ್ಳ ಅವನಿಗ್ಯಾಕೋ ಮಹಂತ ಸಲ್ಲ. ಶಿವನ ನೆನೆವ ನೆವನ ಕಳ್ಳ ಅವನಿಗ್ಯಾಕೋ ಮಹಂತ ಸಲ್ಲ. ಶಿವನ ನೆವ ನೆವನ ಕಳ್ಳ ಅವನಿಗ್ಯಾಕೋ ಮಹಂತ ಸಲ್ಲ. ಹ್ಯಾಂಗ ಭ್ರಾಂತಿ ನೀಗುತಿ ನಿಹಾಂಗ ಮಹಂತನಾಗತಿ. ಆಂಗ ಹಿಂಗ ಹೊತ್ತುಗಳೆದು ಹಿಂಗೆ ನೀ ಸತ್ತೋಗತಿ. ಆಂಗ ಹಿಂಗ ಹೊತ್ತುಗಳೆದು ಹಿಂಗೆ ನೀ ಸತ್ತೋಗತಿ.
ಈ ಪ್ರಕಾರ ಹಾಡ್ತಾ ಹಾಡ್ತಾ ಗುಡ್ಡದ ಕಡೆ ಹೋಗ್ತಾರೆ. ಮುಂದೆ ಏನಾಗ್ತದೆ ಅನ್ನುವಂಥ ವಿಷಯ ನಾಳೆ. ಇವತ್ತಿಲ್ಲಿಗೆ ಮುಕ್ತಾಯ.